ಪಿರಿಯಾಪಟ್ಟಣ ತಾಲೂಕಿನ ಕಗ್ಗುಡ್ಡಿ ತಂಬಾಕು ಹರಾಜು ಮಾರುಕಟ್ಟೆಯಲ್ಲಿ ಪ್ರಸಕ್ತ ಸಾಲಿನ ತಂಬಾಕು ಹರಾಜು ಪ್ರಕ್ರಿಯೆಗೆ ಪಶುಸಂಗೋಪನೆ ಹಾಗೂ ರೇಷ್ಮೆ ಸಚಿವ ಕೆ. ವೆಂಕಟೇಶ್ ಅವರು ಅಧಿಕೃತವಾಗಿ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಚಿವರು, ತಂಬಾಕು ಮಂಡಳಿಯವರು ಪ್ರತಿ ಕೆಜಿಗೆ 320 ರೂಪಾಯಿ ಬೆಲೆ ನಿಗದಿ ಮಾಡಿರುವುದು ರೈತರಿಗೆ ಅನ್ಯಾಯ. ಈ ವರ್ಷ ಮುಂಗಾರು ಹಾಗೂ ಅತಿವೃಷ್ಟಿ ಮಳೆಯಿಂದ ರೈತರು ಬೆಳೆ ಬೆಳೆಸುವುದೇ ಕಷ್ಟಕರವಾಗಿತ್ತು. ಇಂತಹ ಪರಿಸ್ಥಿತಿಯಲ್ಲಿ ರೈತರಿಗೆ ಕನಿಷ್ಠ ಬದುಕು ಸಾಗಿಸಲು ಯೋಗ್ಯವಾದ ದರ ನೀಡಬೇಕೆಂದು ಅಭಿಪ್ರಾಯಪಟ್ಟರು. ಅವರು ಮುಂದುವರೆದು, ಆಂಧ್ರಪ್ರದೇಶ ಮಾರುಕಟ್ಟೆಗಳಲ್ಲಿ ತಂಬಾಕು ಬೆಲೆ ಪ್ರತಿ ಕೆಜಿಗೆ 430 ರೂಪಾಯಿ ನೀಡಲಾಗುತ್ತಿದೆ. ಕರ್ನಾಟಕದ ತಂಬಾಕು ರೈತರು ಅದೇ ಶ್ರಮ ಮತ್ತು ವೆಚ್ಚ ಮಾಡುತ್ತಿದ್ದಾರೆ. ಆದ್ದರಿಂದ ನಮ್ಮ ರಾಜ್ಯದಲ್ಲಿಯೂ ಸಮಾನ ಬೆಲೆ ನೀಡಬೇಕೆಂದು ತಂಬಾಕು ಮಂಡಳಿಗೆ ಮನವಿ ಮಾಡಿದರು.
ಪ್ರತಿ ವರ್ಷಕ್ಕಿಂತ ಈ ವರ್ಷ 15 ದಿನ ನಿಧಾನವಾಗಿ ಪ್ರಾರಂಭ ಮಾಡಿದ್ದಾರೆ. ಅದಕ್ಕೆ ಕಾರಣ ಏನು ಅಂತ ಗೊತ್ತಿಲ್ಲ ನನಗೆ. ಅವರು ಆಂಧ್ರದಲ್ಲಿ ಮಾರ್ಕೆಟ್ ನಡೀತಾ ಇದ್ರು ಸಹ ಇಲ್ಲಿ ಸಾಮಾನ್ಯವಾಗಿ ಸೆಪ್ಟೆಂಬರ್ ತಿಂಗಳಲ್ಲಿ 10-15ರಲ್ಲಿ ಮಾರ್ಕೆಟ್ ಪ್ರಾರಂಭ ಮಾಡ್ತಾರೆ. ಈ ಸಲ 15-20 ದಿನ ಲೇಟ್ ಮಾಡಿದ್ದಾರೆ. ಮತ್ತು ಈ ಸಲ ನಮಗೆ ಮುಂಗಾರು ಮಳೆ ಭಾಳ ಸಿಕ್ಕಾಪಟ್ಟೆ ಆಗಿದೆ. ನಮಗೆ ಮುಂಗಾರು ಮಳೆಯಿಂದ ಹೊಗೆ ಸೊಪ್ಪು ಸಾಕಷ್ಟು ನಷ್ಟ ಆಗಿದೆ ನಮ್ಮ ರೈತರಿಗೆ. ಅದನ್ನು ನಾನು ಈಗ ತಂಬಾಕು ಮಂಡಳಿಯವರು ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಳ್ಬೇಕು. ಅವ್ರೇನೀಗ ಇಷ್ಟು ಮಿಲಿಯನ್ ಎಷ್ಟು 90-100 ಮಿಲಿಯನ್ ಹೊಗೆ ಸೊಪ್ಪು ಆಯ್ತು ಅಂತ ಲೆಕ್ಕ ಇಟ್ಟಿದ್ರು, ಅಷ್ಟು ಹೊಗೆ ಸೊಪ್ಪು ಆಗಲ್ಲ ಈಗ. ನನ್ನ ಪ್ರಕಾರ ಈ ಸಲ 65-70 ಮಿಲಿಯನ್ ಆದ್ರೆ ಹೆಚ್ಚು ಹೊಗೆ ಸೊಪ್ಪು ಈ ಸಲ. ಮತ್ತೆ ನಮ್ಮಲ್ಲಿ ಈ ಸಲ ಒಳ್ಳೆ ಕ್ವಾಲಿಟಿ ಹೊಗೆ ಸೊಪ್ಪು ಸಹ ಬಂದಿದೆ ಈ ಸಲ. ಆದ್ದರಿಂದ ನಮ್ಮ ರೈತರು ಬಹಳ ನಿರೀಕ್ಷೆ ಇಟ್ಕೊಂಡಿದ್ದಾರೆ. ಆಂಧ್ರದಲ್ಲಿ ಒಳ್ಳೆ 400 ರೂಪಾಯಿ, 370, 380, 400 ರೂಪಾಯಿ ಹತ್ರ ಹೊಗೆ ಸೊಪ್ಪು 410 ರೂಪಾಯಿ ಎಲ್ಲ ಮಾಡಿದ್ದಾರೆ. ಇವತ್ತಿಲ್ಲಿ 320 ರೂಪಾಯಿ ಪ್ರಾರಂಭ ಮಾಡಿದ್ದಾರೆ. ರೈತರು 320ಕ್ಕೆ ಸಮಾಧಾನ ಆಗ್ತಾರೆ ಅಂತ ನನಗೇನು ವಿಶ್ವಾಸ ಇಲ್ಲ. ಆದ್ರೂ ಸಹ ಮುಂದೆ ಹೋಗ್ತಾ ಹೋಗ್ತಾ ಅನುಕೂಲ ಆಗ್ಬೋದು ರೈತರಿಗೆ ಅಂತಕ್ಕಂಥ ಆ ನಂಬಿಕೆ ಇಟ್ಕೊಂಡು ನಾವು ಇವತ್ತು ಮಾರ್ಕೆಟ್ ಪ್ರಾರಂಭ ಮಾಡಿದ್ದೀವಿ. ನಾನು ಯಾರ್ಯಾರೀಗ ಕಂಪ್ನಿ ಅವರಿದ್ದಾರೆ ಅವರೆಲ್ಲರಿಗೂ ಮನವಿ ಮಾಡೋದಿಷ್ಟೇ, ರೈತರು ಇವತ್ತು ಈ ಸಲ ಭಾಳ ಕಷ್ಟದಲ್ಲಿದ್ದಾರೆ. ಮುಂಗಾರು ಮಳೆಯಿಂದ ಸಾಕಷ್ಟು ನಷ್ಟ ಅನುಭವಿಸಿದ್ದಾರೆ ಹೊಗೆ ಸೊಪ್ಪನ್ನು. ಮತ್ತು ಹಿಂಗಾರು ಮಳೆ ಈಗ ಕೈ ಕೊಟ್ಟಿದೆ ನಮಗೆ. ಈಗ ನಾವೇನೀಗ ಹೊಗೆ ಸೊಪ್ಪು ಆದ್ಮೇಲೆ ನಮ್ಮ ರೈತರೀಗ ಜೋಳ ಬೆಳೀತಾ ಇದ್ರು, ರಾಗಿ ಬೆಳೀತಾ ಇದ್ರು, ಬೇರೆ ಬೇರೆ ದಿನಸಿ ಪದಾರ್ಥಗಳೆಲ್ಲ ಬೆಳೀತಾ ಇದ್ರು. ಯಾವುದೂ ಸಹ ಈ ಸಲ ಆಗಿಲ್ಲ. ಮಳೆ ಆಗದೆ ಈ ಸಲ ಮಳೆ ನಿರೀಕ್ಷೆಯಲ್ಲಿದ್ದಾರೆ. ಮಳೆ ಯಾಕೋ ಮಳೆ ವಾತಾವರಣ ಕಾಣ್ತಾ ಇಲ್ಲ. ಆದ್ರಿಂದ ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ಏನೋ ಕಂಪನಿಯವರು ಸಹ ರೈತರಿಗೆ ಸಹಾಯ ಆಗೋ ರೀತಿಯಲ್ಲಿ ಬೆಲೆ ಕೊಟ್ಟು ಅವ್ರನ್ನ ಉಳಿಸ್ಕೊಳ್ತಕ್ಕಂಥ ಕೆಲಸ ಮಾಡಬೇಕು ಅಂತೇಳಿ ಮನವಿ ಮಾಡಿದ್ದೀನಿ. ರೈತರಿಗೂ ಸಹ ನಾನು ಅನುಕೂಲ ಆಗ್ಬೇಕು, ಒಳ್ಳೇದಾಗಬೇಕು ಅಂತ ನಮ್ಮ ಉದ್ದೇಶ ಇದೆ. Thank you.
ನಂತರ ಮಾತನಾಡಿದ ಮಾಜಿ ಶಾಸಕ ಕೆ. ಮಹದೇವ್ ಅವರು ಕೂಡ ರೈತರ ಪರವಾಗಿ ಧ್ವನಿಸುತ್ತಾ, ಆಂಧ್ರದಲ್ಲಿ ಪ್ರತಿ ಕೆಜಿಗೆ 430 ರೂಪಾಯಿ ನೀಡಲಾಗುತ್ತದೆ. ಆದರೆ ಕರ್ನಾಟಕದ ರೈತರಿಗೆ ಕಡಿಮೆ ದರ ನೀಡುವುದು ಅನ್ಯಾಯಕರ. ಮಂಡಳಿಯವರು ಆಂಧ್ರದಂತೆ ಸಮಾನ ದರ ನಿಗದಿ ಮಾಡಬೇಕೆಂದು ಒತ್ತಾಯಿಸಿದರು.
ವರ್ಜೀನಿಯಾ ತಂಬಾಕನ್ನ ಖರೀದಿ ಮಾಡಲಿಕ್ಕೆ ಮಾರುಕಟ್ಟೆ ಪ್ರಾರಂಭ ಆಗ್ತಾ ಇರ್ತಕ್ಕಂಥದ್ದು ರೈತರ ಮುಖದಲ್ಲಿ ಹಸನ್ಮುಖಿಯನ್ನ ಕಾಣ್ತಾ ಇದ್ದೇವೆ. ಮಾರುಕಟ್ಟೆ ಪ್ರಾರಂಭ ಆಗೋದು ಮುಖ್ಯ ಅಲ್ಲ, ರೈತರು ಬೆಳೆದಿರ್ತಕ್ಕಂಥ ಒರ್ಜಿನಿಯ ತಂಬಾಕಿಗೆ ಉತ್ತಮ ಬೆಲೆ ಸಿಗ್ಬೇಕು ಅಂತಕ್ಕಂಥ ನಿರೀಕ್ಷೆಯನ್ನು ಇಟ್ಕೊಂಡು ರೈತರೆಲ್ಲ ಇವತ್ತು ಮಾರುಕಟ್ಟೆಗೆ ಬಂದಿದ್ದಾರೆ. ಜೊತೆಗೆ ಈ ವರ್ಷ ಅತಿವೃಷ್ಟಿಯಿಂದ ಮಳೆಯಿಂದ ಕೆಲವು ಕಡೆ ತಂಬಾಕು ಬೆಳೆ ಹಿನ್ನಡೆಯಾಗಿದೆ. ಏನು ತಂಬಾಕು ಮಂಡಳಿಯವರು ಹೆಚ್ಚು ಹೊಗೆ ಸೊಪ್ಪನ್ನ ಬೆಳಿಲಿಕ್ಕೆ 100 ಮಿಲಿ ಆಗ್ಬೇಕು ಅಂತಕ್ಕಂಥ ನಿರೀಕ್ಷೆ ಇಟ್ಕೊಂಡಿದ್ರು. ಇವತ್ತು 80 ಮಿಲಿ ಅಥವಾ 70 ಮಿಲಿಗೆನೆ ಲಾಸ್ಟ್ ಆಗ್ಬೋದು ಅಂತಕ್ಕಂಥದ್ದು ನಮ್ಮ ಸಮೀಕ್ಷೆಯ ರೈತರ ಹತ್ರ ಚರ್ಚೆ ಮಾಡಿದಾಗ ಬಂದಿರ್ತಕ್ಕಂಥ ವಿಚಾರ. ಈ 70-80 ಮಿಲಿಗೆ ಏನು ರೈತ ಇವತ್ತು ಮಾರುಕಟ್ಟೆಗೆ ತಂಬಾಕನ್ನು ಬಿಡುಗಡೆ ಮಾಡ್ತಾ ಇದ್ದಾನೆ, ಪ್ರಾರಂಭಿಕ 350 ರೂಪಾಯಿನಿಂದ ದರ ನಿಗದಿ ಆಗ್ಬೇಕು. ಜೊತೆಗೆ ಆಂಧ್ರದಲ್ಲಿ ಈ ತಂಬಾಕಿಗೆ ಏನೆಲ್ಲ ಬೆಲೆಯನ್ನ ಅಲ್ಲಿ ಕೊಡ್ತಾ ಇದ್ದಾರೆ, 438 ರೂಪಾಯಿ ಆಗಿದೆ ಇವತ್ತಿನ ಮಾರುಕಟ್ಟೆ ಬೆಲೆ ಅಂತಕ್ಕಂಥ ಮಾತನ್ನು ಹೇಳಿದ್ರಿ. ಸರಾಸರಿ ಮಾರುಕಟ್ಟೆಯನ್ನ ಮುಂದುವರಿಸಿಕೊಂಡು ರೈತರಿಗೆ ಉತ್ತಮ ಬೆಲೆಯನ್ನು ಕೊಡಿಸಲಿಕ್ಕೆ ತಂಬಾಕು ಮಂಡಳಿಯ ಅಧಿಕಾರಿಗಳು, ಟ್ರೇಡರ್ಸ್ ಎಲ್ಲರಿಗೂ ಸಹ ಈ ಒಂದು ಮಾರುಕಟ್ಟೆಗೆ ಉತ್ತಮವಾದಂತಹ ಬೆಲೆ ಸಿಗ್ಲಿಕ್ಕೆ ರೈತರ ಪರವಾಗಿ.